ಇಲ್ಲಿ ಮ್ಯಾಗಿ, ಪಾಸ್ತಾ, ಮೊಮೋಸ್ ಮೂರು ನೀವು ತಿಳಿದ್ರೆ ಕಳ್ದೋಗ್ಬಿಡ್ತೀರಾ. ಬೆಂಗಳೂರಲ್ಲೇ the best taste ನಾನು ತಿಂತಾ ಇರೋದು ಇಲ್ಲಿ. ಸರ್, ನೀವು ಒಂದ್ಸಲ ಬಂದು ತಿಂದು ನೋಡಿ, ಬೆಂಗಳೂರಲ್ಲೇ ಈ ಥರ ಟೇಸ್ಟ್ ಯಾವನಾರು ಕೊಟ್ಟರೆ ಹೇಳಿ ಸರ್. ಟೇಸ್ಟ್ ಮಾತ್ರ ಸಕ್ಕತ್ತಾಗಿದೆ ಸರ್. ನಾನು ಆ್ಯಕ್ಚುಲಿ ತುಂಬ ಫುಡ್ ಲವರು, ನಾನು ಇಲ್ಲಿಗೆ ಹುಡ್ಕೊಂಡು ಬಂದು ತಿಂತೀನಿ. ಇದು Foodies & Buddies ಅಂತ ನಮ್ಮ ಕನ್ನಡದವ್ರು ಮಾಡಿರೋದು.
ಸರ್ ನಮಸ್ತೆ, ನನ್ನ ಹೆಸರು ಕಾರ್ತಿಕ್ ಅಂತ. ನಮ್ಮದು Foodies & Buddies ಅಂತ ಕಾರ್ಟ್ ಇದೆ ಜಯನಗರ 4th ಬ್ಲಾಕಲ್ಲಿ. ನಮ್ಮಲ್ಲಿ ಏನು ಸ್ಪೆಷಲ್ ಅಂತಂದರೆ ವೆಜ್ ಸ್ಟೀಮ್ ಮೊಮೋಸ್ ಇದೆ, ವೆಜ್ ಪನ್ನೀರ್ ಮೊಮೋಸ್ ಇದೆ, ಮ್ಯಾಗಿ ಇದೆ, ಪಾಸ್ತಾ ಇದೆ. ನೀವು ಒಂದ್ಸರಿ ಟ್ರೈ ಮಾಡಿ. ಇಲ್ಲಿ ಪ್ಯೂರ್ ವೆಜ್ಜು, ಇದು ಬಿಟ್ಟರೆ ನಿಮ್ಗೆ ಎಲ್ಲೂ ಸಿಗಲ್ಲ ಇಷ್ಟು ಪ್ಯೂರ್ ವೆಜ್ಜು. ನಮ್ಮಲ್ಲೆಲ್ಲ ಹೋಮ್ ಮೇಡು, ಯಾವುದೂ ಆ್ಯಡೆಡ್ ಇರಲ್ಲ. ಆ್ಯಕ್ಚುಲಿ ಎಲ್ಲ ಸಿಗೋದೆಲ್ಲ ನಾರ್ತ್ ಇಂಡಿಯನ್ ಫುಡ್ಡು, ಬಟ್ ನಾವು ಕರ್ನಾಟಕದವ್ರು ಮಾಡೋ ಟೇಸ್ಟೇ ಬೇರೆ ಇರುತ್ತೆ. ನೀವು ಒಂದ್ಸರಿ ಬಂದು ಟೇಸ್ಟ್ ಮಾಡಿ, ಮತ್ತೆ ಮತ್ತೆ ಬರಬೇಕು ಅಂತ ಅನಿಸುತ್ತೆ ನಿಮಗೆ. ಸರ್, ಜಯನಗರ 4th block Shri Naivedyam hotel ಆಪೋಸಿಟೇ ನಮ್ಮ ಕಾರ್ಟ್ ಇರೋದು. ಬನ್ನಿ, ಫುಡ್ ಯಾರ್ಯಾರು ಇಷ್ಟಪಡ್ತಾರೋ ಅವ್ರಿಗೆಲ್ಲ ಶೇರ್ ಮಾಡಿ. ನಾವು ಕನ್ನಡಿಗರು, ನಮಗೆ ಸಪೋರ್ಟ್ ಮಾಡಿ, ಶೇರ್ ಮಾಡಿ. Thank you sir.
Bro, ಆಗಲೇ ಮೊಮೋಸ್ ತಿಂದೆ, ಈಗ ಪಾಸ್ತಾ ತಿಂತಾ ಇದ್ದೀನಿ. ಜಸ್ಟ್ ನೀವೇ ಅರ್ಥ ಮಾಡ್ಕೊಳ್ಳಿ, ನಮ್ಮ ಹುಡುಗ ಇರೋದು ವಿಜಯನಗರದಲ್ಲಿ, ಅಲ್ಲಿಂದ ಬಂದು ಇಲ್ಲಿ 4th ಬ್ಲಾಕಲ್ಲಿ ಪಾಸ್ತಾ ತಿಂತಾವನಂದ್ರೆ ಅರ್ಥ ಮಾಡ್ಕೊಳ್ಳಿ ಇನ್ನು ಟೇಸ್ಟ್ ಹೆಂಗಿದೆ ಅಂತ.
ಎರಡೂ ಇಷ್ಟ ಆಯಿತು, ಎರಡೂ ತುಂಬ ಚೆನ್ನಾಗಿದೆ. ಖಂಡಿತ ಎಲ್ಲರೂ ಬಂದು ಟ್ರೈ ಮಾಡ್ಬೋದು.